ಅವನು ಇರೇ, ಒಂದ್ ನಿಮಿಷ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಯಾರೋ ಒಬ್ಬ ಜೆ ಬಾಸ್ ಅಂತ ಹೇಳ್ಕೊಂಡು ಓಡಾಡ್ತಾವನೆ. ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಇರೋರು ಇರೋರು ಜೆ ಬಾಸ್ ಅಂತ ಹೊಸ್ಬ ಏನೋ. ಜೆ ಒಂದ್ ನಿಮಿಷ ಇರೋರು, ಒಂದ್ ನಿಮಿಷ ಇರ್ರಿ. ಯಾಕೆ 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 ಅವನ್ ಕಟ್ಕೊಂಡು ನಮ್ಗೇನಾಗಬೇಕು? ಜೆ ಬಾಸ್ ಅಂತ ಯಾರೋ ಹೊಸ್ದಾಗಿ ಇಂಡಸ್ಟ್ರಿ ಆಳಕ್ ಒಬ್ಬ ಬರ್ತಾವನಂತೆ. ಅಲ್ಲ ಅಲ್ಲ, ಜೆ ಬಾಸ್ ಅಂತ ಹುಟ್ಟಾಕೊಂಡಂತೆ. ಅವನ್ನ ಓಪನ್ ಆಗಿ ಹೇಳ್ತೀನಿ ಕೇಳ್ರಿ, ಅವ್ರನ್ನ ಬಿಗ್ ಬಾಸ್ಗೆ ಕರ್ಕೋಗಿದ್ದು d boss fans. ಅವನ ಹೆಸರು ಹೇಳ್ಕೊಂಡು ಜೆ ಅಲ್ಲೋಗ್ಬಿಟ್ಟು ಆಚೆ ಬಂದ್ಬಿಟ್ಟು ಮೆರೆದ್ಬಿಟ್ರೆ ಜೆ ಬಾಸ್ ಆಗಲ್ಲ. ಓಪನ್ ಆಗಿ ಹೇಳ್ತಾ ಇದೀವಿ, ಯಾವತ್ತಿದ್ರು ಬಾಸ್ ಅಂದ್ರೆ ಗೂಗಲ್ನು ಕೇಳಿ, d boss ಒಬ್ರೆ, ಯಾವ ಜೆ ಬಾಸ್ ಇಲ್ಲ, ಇನ್ನೊಬ್ಬ ಬಾಸ್ ಯಾರು ಇಲ್ಲ ಇಲ್ಲಿ. ನಿಮ್ ಕೈಲಾದ್ರೆ d boss fans ಏನು ಅನ್ಬಿಟ್ಟು ಇವತ್ತು ಥಿಯೇಟರ್ ಮುಂದೆ ಬಂದು ನೋಡ್ರಿ. ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅನ್ಕೊಂಡು ಸೋಷಿಯಲ್ ಮೀಡಿಯಾ ಕುತ್ಕೊಂಡು ಬಿಲ್ಡಪ್ ಕೊಟ್ಕೊಂಡು ಇರೋದಲ್ಲ, ಅರ್ಥ ಆಯ್ತಾ?
ಶ್ರೀ ಅಷ್ಟಲಕ್ಷ್ಮಿ ಜ್ಯೋತಿಷ್ಯ ಮಂದಿರ. ಮದುವೆ ವಿಳಂಬ, ಪ್ರೀತಿಯಲ್ಲಿ ನಂಬಿ ಮೋಸ, ಇಷ್ಟಪಟ್ಟವರು ನಿಮ್ಮಿಂದ ದೂರವಾಗಿದ್ದರೆ, ಗಂಡ ಹೆಂಡತಿಯರಲ್ಲಿ ಪದೇ ಪದೇ ಮನಸ್ತಾಪ, ಶತ್ರುಬಾಧೆ, ಇನ್ನು ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಎಷ್ಟೇ ಕಠಿಣವಾಗಿರಲಿ, ಶ್ರೀ BH ಆಚಾರ್ಯ ಗುರೂಜಿಯವರನ್ನು ಒಮ್ಮೆ ಭೇಟಿ ಕೊಟ್ಟು ನೆಮ್ಮದಿಯ ಜೀವನವನ್ನು ನಡೆಸಿ.
ನೀವು ಜೈಲ್ಗೆ ಹಾಕ್ತೀನಿ, ನಾವು ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅನ್ನೋಕೆ ಎಷ್ಟ್ ಜನ ಜೈಲ್ಗೆ ಹಾಕ್ಸಕ್ಕೂ ನಿಮ್ ಕೈಲಿ ಆಗಲ್ಲ. d boss fans ಏನು ಅಂತ, ಅವ್ರ ಕ್ರೇಜ್ ಏನು ಅಂತ ಎಲ್ಲಾರ್ಗೂ ಗೊತ್ತು, ಇಡೀ ಇಂಡಸ್ಟ್ರಿಗೆ ಗೊತ್ತು, ಆಯ್ತಾ? ಏನೇ ಆದ್ರೂನು ಮಾತಾಡುವಾಗ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಂಡ್ ಮಾತಾಡೋದನ್ನ ಫಸ್ಟು ತಿಳ್ಕೊಂಡು ಮಾತಾಡಕ್ ಹೇಳ್ತೀನಿ ಈ ಮುಖಾಂತರ. ನವಗ್ರಹ ಬಂದ್ ನೋಡಿ ಎಲ್ಲಾ ಕನ್ನಡಿಗರು ಕ್ರೇಜ್ ಏನು ಅಂತ ಗೊತ್ತಾಗುತ್ತೆ.
ಬ್ರೋ, ಫ್ಯಾನ್ಸ್ ಅನ್ನೋದು ಯಾರು ಹುಟ್ಟಾಕಕ್ಕಾಗಲ್ಲ, ಅದೆಲ್ಲ ಬ್ಲಡ್ ಅಲ್ಲೇ ಬರ್ಬೇಕು. ಅದು d boss ಅವ್ರಿಗೆ ಬಂದಿದೆ, ಬಂದಿದೆ. d boss ಅವ್ರಿಗೆ ಬ್ಲಡ್ ಅಲ್ಲೇ ಬಂದಿದೆ ಫ್ಯಾನ್ಸ್ ಅನ್ನೋ ವಾರು. D boss, D boss, D boss.